ಗ್ರೀನ್. ಇದು ಯಾವ ಕಲರ್ ಇದು? ಇದು ಯಾವ ಕಲರು? ಯಾವ ಕಲರು? ಇದು ಯಾವ ಕಲರು? ಒಂದು ಮೂಲೆಯಲ್ಲಿ ಇರ್ತಕ್ಕಂತ ಬಲ್ಬ್ ಮನೆ ತುಂಬಾ ಬೆಳಕು ಹೆಂಗ್ ಮಾಡಿತು? ಹೌದಾ? ಇದು ಪ್ರಶ್ನೆ ಬರುತ್ತೆ, ಹೌದಾ? ಈ ಪ್ರಶ್ನೆ ಉತ್ತರ ಏನು ಅಂದ್ರೆ, ಬೆಳಕಿನ ಕಿರಣಗಳ ಚದುರುವಿಕೆ ಕೆಲಸ ಮಾಡ್ತಾರೆ. ಆ ಒಂದು ಪ್ರಯೋಗನ ಇಲ್ಲಿ ಮಾಡಿ ತೋರಿಸ್ತೀವಿ. ಓಕೆ, ಈ ಟಾರ್ಚಿನ ಬೆಳಕೆಲ್ಲಿ ಬೀಳ್ತಾ ಇದೆ? ಇದಿಷ್ಟೇ ಬೀಳ್ತಾ ಇದೆ, ಹೌದಾ? ಹೌದು ತಾನೆ? ಈಗ ನೋಡ್ರಿ, ಆ ಬೆಳಕನ್ನ ನಾನು ಚದುರಿಸ್ತೀನಿ. ಯಾವ ರೀತಿ ಚದುರಿಸ್ತೀನಿ? ಸ್ವಲ್ಪ ಮಟ್ಟಿಗೆ ಮಂದವಾದ ಬೆಳಕಿದೆ, ಹೌದಾ? ಮಂದ ಬೆಳಕು. ಇದನ್ನ ನಾನೇನ್ ಮಾಡ್ತೀನಿ ಈಗ? ಯಾವ ರೀತಿ ಕಾಣಿಸ್ತಾ ಇದೆ? ಜಾಸ್ತಿ ಕಾಣಿಸ್ತಾ ಇದೆನಾ? ಸ್ವಲ್ಪ ಕಾಣಿಸ್ತಾ ಇದೆ ಲೈಟ್? ಜಾಸ್ತಿ ಕಾಣಿಸ್ತಾ. ಅಲ್ಲಿ ಸ್ವಲ್ಪ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಬೆಳಕು ಏನಾಗಿದೆ ಇವತ್ತು? ಜಾಸ್ತಿ ಆಗಿದೆ. ಇದನ್ನ ಕಲರ್ ಅಲ್ಲಿ ಯೂಸ್ ಮಾಡೋಣವಾ? ನೋಡ್ರಿ, ಈಗ ಏನಾಯ್ತು ನೋಡ್ರಿ. ನೆಕ್ಸ್ಟ್ ಬೇರೆ ಕಲರ್ ಯೂಸ್ ಮಾಡೋಣವಾ? ಈಗ ನೋಡಿ, ಹೌದಾ? ಚೆನ್ನಾಗಿ ಕಾಣಿಸ್ತಾ ಇದೆನಾ? ನೋಡ್ರಿ, ಈಗ ಚೆನ್ನಾಗಿದೆನಾ? ಆ? ಚಿಕ್ಕ ಮೂಲೆಯಲ್ಲಿ ಅಷ್ಟೇ ಇತ್ತು ಬೆಳಕು ಇಲ್ಲಿ, ಹೌದಾ? ಇದೇನಾಯ್ತು? ಈ ಬಾಟಲ್ ತುಂಬಾ ಹರಡ್ಕೊಂಡಿದೆ ಈಗ. ಅರ್ಥ ಆಯ್ತಾ? ನೋಡಿ, ಈ ಬಾಟಲ್ ನೋಡ್ರಿ, ಎಷ್ಟು ಬೆಳಕು ಹರಡಿದೆ. ಅರ್ಥ ಆಯ್ತಾ ಎಲ್ಲರಿಗೂ? ಬೆಳಕು ತನ್ನನ್ನು ಯಾವ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳುತ್ತೆ ಅನ್ನೋದು.